ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮಂತ್ರಶಕ್ತಿಯ ದಿವ್ಯ ಕ್ಷೇತ್ರ ಅದುವೇ ಮಂತ್ರಾಲಯ. ಮಂತ್ರಾಲಯದಲ್ಲಿ ಕ್ಷಣ ಕ್ಷಣಕ್ಕೂ ಮಹಿಮೆಗಳು ನಡೀತಾ ಇರುತ್ತೆ. ಅಂತಹ ಮಹಿಮೆಗಳನ್ನು ಕೇಳದೆ ಒಂದು ಪುಣ್ಯ ಅಂತ ಹೇಳ್ಬೋದು. ಇವತ್ತು ಮಂತ್ರಾಲಯದಲ್ಲಿ ನಡೆದಿರುವಂಥ ಒಂದು ಅದ್ಭುತವಾದಂತಹ ಮಹಿಮೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲಿಕೊಂಡು ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇವರಿಗೆ ಆಪ್ರೇಷನ್ ಆಗಬೇಕು ಅಂತ ಡಾಕ್ಟರ್ ಹೇಳಿರ್ತಾರೆ. ಆದರೆ ಆಪ್ರೇಷನ್ ಮಾಡಿಸ್ಕೊಳ್ಳೋಕ್ಕೆ ಇವ್ರಿಗೆ ಖಂಡಿತವಾಗ್ಲೂ ಇಷ್ಟ ಇರೋದಿಲ್ಲ. ರಾಯರ ಅನುಗ್ರಹದಿಂದ ಇವ್ರಿಗೆ ಆಪ್ರೇಷನ್ ಇಲ್ದಲೇ ಹೇಗೆ ಹುಷಾರಾಯಿತು ಅಂತ ಇವತ್ತಿನ ವಿಡಿಯೋಲಿ ನಾನು ತಿಳಿಸ್ತಾ ಇದ್ದೀನಿ. ಈ ಒಂದು ಮಹಿಮೆನ ಶೇರ್ ಮಾಡ್ಕೊಂಡಿರೋರಿಗೆ ನಾನು ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಮಂತ್ರಶಕ್ತಿಯ ದಿವ್ಯ ಕ್ಷೇತ್ರ ಅಂದರೆ ಅದು ಮಂತ್ರಾಲಯ. ನಿಜಕ್ಕೂ ಮಂತ್ರಾಲಯದಲ್ಲಿ ಸೇವೆ ಮಾಡಿ ಬಂದರೆ ಜೀವನದಲ್ಲಿ ಎಂಥದ್ದೇ ಕಷ್ಟ ಇರಲಿ ಅದು ಮಂಜಿನಂತೆ ಕರಗೋಗುತ್ತೆ. ಅದಕ್ಕೆ ಈ ಒಂದು ಮಹಿಮೆನ ಸಾಕ್ಷಿ ಅಂತ ಹೇಳ್ತೀನಿ. ಒಬ್ಬರು ಬೆಂಗಳೂರಲ್ಲಿ ಇರ್ತಾರೆ, ಅವರು ಕೂಡ ರಾಯರ ಭಕ್ತರು. ಅವ್ರಿಗೆ ಕೆಲಸ ಮಾಡುವಂಥ ಒಂದು ಸಂದರ್ಭದಲ್ಲಿ ಅವ್ರಿಗೆ ಹೊಟ್ಟೆ ನೋವು ಕಾಣಿಸ್ಕೊಳ್ಳುತ್ತೆ. ಆವಾಗ ಅವರು ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡಿಸಿದಾಗ ಗೊತ್ತಾಗುತ್ತೆ ಅವ್ರಿಗೆ ಅಪೆಂಡಿಕ್ಸ್ ಇದೆ ಅಂತ. ಏನು ಮಾಡಬೇಕು ಅಂತ ಅವ್ರಿಗೆ ಗೊತ್ತೇ ಆಗೋದಿಲ್ಲ. ಆಪ್ರೇಷನ್ ಮಾಡಿಸೋಕ್ಕೆ ಕೂಡ ಅವ್ರಿಗೆ ಇಷ್ಟ ಇರೋದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಅವ್ರಿಗೆ ಏನು ಮಾಡಬೇಕು ಅಂತ ದಿಕ್ಕೇ ತೋಚೋದಿಲ್ಲ. ಅವರು ರಾಯರ ಭಕ್ತರು. ರಾಯರಲ್ಲಿ ಅವರು ಕೇಳ್ಕೊಳ್ತಾರೆ, ಈ ಒಂದು ಕಷ್ಟದಿಂದ ನನ್ನನ್ನು ಪಾರು ಮಾಡಿ ರಾಯರೇ, ಆಪ್ರೇಷನ್ ಇಲ್ದಲೇ ನನಗೆ ಇದನ್ನು ವಾಸಿ ಮಾಡಿ ಅಂತ ತುಂಬ ಕೇಳ್ಕೊಳ್ತಾ ಇರ್ತಾರೆ. ರಾಯರೇ ಕನಸಿನಲ್ಲಿ ಬಂದು ಆ ವ್ಯಕ್ತಿಗೆ ಸೂಚನೆಯನ್ನು ಕೊಡ್ತಾರೆ, ನಿನಗೆ ಕಂಟಕ ಇದೆ, ಅದನ್ನು ನಾನು ಪರಿಹರಿಸ್ತೀನಿ, ನೀನು ಮಂತ್ರಾಲಯಕ್ಕೆ ಬಂದು ಸೇವೆ ಮಾಡು ಅಂತ ಹೇಳ್ತಾರೆ. ಅದನ್ನು ಕೇಳಿದಂತಹ ವ್ಯಕ್ತಿಗೆ ನಿಜಕ್ಕೂ ಆಶ್ಚರ್ಯವಾಗುತ್ತೆ. ರಾಯರು ಕನಸಲ್ಲಿ ಬಂದು ಸೂಚನೆ ಕೊಟ್ಟಿದ್ದಾರೆ ಅಂತ. ಸ್ವಲ್ಪ ದಿನದ ಮಟ್ಟಿಗೆ ಅವನು ಸೇವೆ ಮಾಡಬೇಕು ಅಂತ ಮಂತ್ರಾಲಯಕ್ಕೆ ಕೂಡ ಹೋಗ್ತಾನೆ. ಮಂತ್ರಾಲಯಕ್ಕೆ ಹೋಗಿ ಸ್ವಲ್ಪ ದಿನ ಅಲ್ಲೇ ಇದ್ದು ಭಕ್ತಿಯಿಂದ ಸೇವೆಯನ್ನು ಮಾಡಲು ಶುರು ಮಾಡ್ತಾನೆ. ತನ್ನ ಯಥಾಶಕ್ತಿ ನಮಸ್ಕಾರ ಹಾಕೋದು, Brundavana ಕ್ಕೆ ತನ್ನ ಯಥಾಶಕ್ತಿ ಅವನು ಸೇವೆಯನ್ನು ಮಾಡಲು ಶುರು ಮಾಡ್ತಾನೆ. ಎಷ್ಟು ನಮಸ್ಕಾರವನ್ನು ಹಾಕ್ತಾ ಇರ್ತಾರೆ ಅಂದರೆ ಅಲ್ಲಿ ಇದ್ದವ್ರಿಗೂ ಕೂಡ ಆಶ್ಚರ್ಯವಾಗುತ್ತೆ. ಅಲ್ಲಿ ಇದ್ದವ್ರಿಗೇ ಒಂದು ಭಕ್ತಿ ಅನ್ನೋದು ಮೂಡುತ್ತಂತೆ. ಎಷ್ಟು ಭಕ್ತಿಯಿಂದ ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ, ನಾವು ಕೂಡ ಈ ಥರ ಸೇವೆ ಮಾಡಬೇಕು ಅಂತ ಅವರು ಕೂಡ ಪ್ರದಕ್ಷಿಣೆ ಹಾಕೋಕ್ಕೆ ಶುರು ಮಾಡ್ತಾರೆ. ಅವನು ನಮಸ್ಕಾರ ಮಾಡುವಾಗ ಆತನ ಹೊಟ್ಟೆ ನೆಲಕ್ಕೆ ತಾಗಿದಾಗ ಅವನ ಒಂದು ಹೊಟ್ಟೆ ನೋವು ಏನಿದೆ ಅದು ಸ್ವಲ್ಪ ವಾಸಿಯಾಗುವಂಥ ಒಂದು ಅನುಭವ ಅವ್ರಿಗೆ ಆಗೋಕ್ಕೆ ಶುರುವಾಗುತ್ತೆ. ಅಂದರೆ ಪ್ರತಿ ಸಲ ಅವರು ನಮಸ್ಕಾರ ಮಾಡ್ತಾರಲ್ಲ, ಆ ಒಂದು ನಮಸ್ಕಾರ ಮಾಡುವಾಗ ಹೊಟ್ಟೆ ನೆಲಕ್ಕೆ ತಾಗ್ತಾ ಇರುತ್ತಂತೆ. ಹಾಗೆ ಅವರು ಸೇವೆ ಮಾಡುವಾಗ ಆ ಮಂತ್ರಾಲಯದಲ್ಲಿ ಸಿಗುವಂಥ ಪ್ರಸಾದವನ್ನು ಸೇವನೆ ಮಾಡ್ತಾ ಇರ್ತಾರೆ. ಅದೇ ಒಂದು ಮಠದ ಪ್ರಸಾದವನ್ನು ಅವರು ತಗೊಳ್ತಾ ಇರ್ತಾರೆ. ಅಂದರೆ ಮಂತ್ರಾಲಯದಲ್ಲಿ ಸಿಗುವಂಥ ಪ್ರಸಾದವನ್ನು ತಗೊಳ್ತಾ ಇರ್ತಾರೆ. ಇವಾಗ ಸೇವೆ ಮಾಡೋಕ್ಕೆ ಹೋದವರು ಮಂತ್ರಾಲಯದಲ್ಲಿ ಪ್ರಸಾದ ಸಿಗುತ್ತಲ್ಲ, ಅದನ್ನೇ ಊಟ ಮಾಡಬೇಕಾಗತ್ತೆ. ಹಾಗೆಯೇ ಇವರು ಕೂಡ ಮಂತ್ರಾಲಯದಲ್ಲಿ ಸಿಗುವಂತಹ ಒಂದು ಪ್ರಸಾದವನ್ನು ಸೇವನೆ ಮಾಡ್ತಾರೆ. ಒಂದು ದಿನ ಏನಾಗುತ್ತೆ, ಹೀಗೆ ಸೇವೆ ಮಾಡಿ ಅವರು ಪ್ರಸಾದವನ್ನು ತಗೊಂಡಾಗ ಇದ್ದಕ್ಕಿದ್ದ ಹಾಗೆಯೇ ಅವ್ರಿಗೆ ವಾಂತಿಯಾಗಲು ಶುರುವಾಗುತ್ತೆ. ವಾಂತಿನೂ ಆಗುತ್ತೆ, ಹಾಗೆಯೇ ಮಲವಿಸರ್ಜನೆ ಕೂಡ ಆದಾಗ ಅವರ ಹೊಟ್ಟೆಯಲ್ಲಿ ಇದ್ದಂಥ ಒಂದು ಕೆಟ್ಟ ಅಂಶಗಳೆಲ್ಲ ಹೋಗೋಕ್ಕೆ ಶುರುವಾಗುತ್ತೆ. ತುಂಬ ಕೆಟ್ಟ ವಾಸನೆ ಬರಲು ಶುರುವಾಗುತ್ತಂತೆ. ಇದರಿಂದ ಏನಾಗುತ್ತೆ, ಅವ್ರಿಗೆ ಒಂಥರ ರಿಲೀಫ್ ಅಂತ ಅನಿಸುತ್ತೆ. ಮೊದಲು ತುಂಬ ಹೊಟ್ಟೆ ನೋವು ಬರ್ತಾ ಇತ್ತಲ್ಲ, ಅದೆಲ್ಲ ಅವ್ರಿಗೆ ನಿರಾಳವಾಗುತ್ತೆ. ಅಂದರೆ ಮುಂಚೆ ಅವ್ರಿಗೆ ಹೊಟ್ಟೆ ನೋವು ಬರ್ತಾ ಇತ್ತಲ್ಲ, ಆ ಹೊಟ್ಟೆ ನೋವೆಲ್ಲ ಕಡಿಮೆ ಆಗುತ್ತಂತೆ. ರಾಯರ ಸೇವೆ ಮಾಡ್ತಾ ಮಾಡ್ತಾ ಅವನಿಗೆ ಇದ್ದಂಥ ಒಂದು ಕಾಯಿಲೆ ವಾಸಿ ಆಗಿಬಿಡುತ್ತೆ. ಅವನಿಗೆ ಅನ್ಸೋಕ್ಕೆ ಶುರು ಆಗುತ್ತೆ, ಹೌದು ನನಗೆ ರಾಯರ ಸೇವೆ ಮಾಡಿ ನನಗಿದ್ದಂಥ ಕಾಯಿಲೆ ವಾಸಿಯಾಗಿದೆ ಅಂತ. ಸೇವೆ ಮುಗಿದ ನಂತರ ರಾಯರು ಕನಸಲ್ಲಿ ಬಂದು ಅವನಿಗೆ ಹೇಳ್ತಾರಂತೆ, ನಿನಗೆ ಇದ್ದಂಥ ಒಂದು ಕಂಟಕ ಎಲ್ಲ ಪರಿಹಾರವಾಗಿದೆ, ಇನ್ನು ನೀನು ಹೊರಡ್ಬೋದು ಅಂತ ಸೂಚನೆಯನ್ನು ಕೂಡ ಕೊಡ್ತಾರಂತೆ. ಸೂಚನೆಯನ್ನು ಕೊಟ್ಟ ಮೇಲೆ ಅವನು ಅಲ್ಲಿಂದ ಹೊರಡ್ತಾನೆ. ಹೊರಟ ಮೇಲೆ ಅವನು ಮೊದಲಿನಂತೆ ಆಗ್ತಾನೆ, ಅಂದರೆ ಅವನ ಆರೋಗ್ಯ ಸುಧಾರಿಸುತ್ತೆ. ಹೀಗೆ ಮಂತ್ರಾಲಯಕ್ಕೆ ಹೋಗಿ ಭಕ್ತಿಯಿಂದ ಸೇವೆ ಮಾಡಿದ ಪ್ರತಿಫಲವಾಗಿ ಅವನಿಗೆ ಆಪ್ರೇಷನ್ ಇಲ್ದಲೇ ಅವನು ಹುಷಾರಾಗ್ತಾನೆ. ಅಪೆಂಡಿಕ್ಸ್ ಅಂದರೆ ನಿಮಗೆಲ್ಲ ಗೊತ್ತಿದೆ, ತುಂಬ ಹೊಟ್ಟೆ ನೋವು ಬರುತ್ತೆ, ಆಪ್ರೇಷನ್ ಮಾಡಲೇಬೇಕು ಅದಕ್ಕೆ. ಹಾಗೆ ಖಂಡಿತವಾಗ್ಲೂ ಹುಷಾರಾಗೋದೇ ಇಲ್ಲ. ರಾಯರಲ್ಲಿ ಇದ್ದಂಥ ಅಗಾಧವಾದ ಭಕ್ತಿಯಿಂದ ಆಪ್ರೇಷನ್ ಇಲ್ದಲೇ ಇವ್ರಿಗೆ ಹುಷಾರಾಗಿದೆ. ಮಂತ್ರಾಲಯಕ್ಕೆ ಹೋಗಿ ಭಕ್ತಿಯಿಂದ ರಾಯರ ಸೇವೆ ಮಾಡಿದ ಒಂದು ಪ್ರತಿಫಲ ಸಾಕಷ್ಟು ಜನಕ್ಕೆ ಇದರ ಅನುಭವ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಸಾಕಷ್ಟು ಜನಕ್ಕೆ ಹುಷಾರಿರೋದಿಲ್ಲ, ಆಪ್ರೇಷನ್ ಆಗಬೇಕು ಅಂತ ಹೇಳಿರ್ತಾರೆ. ಅವರು ರಾಯರನ್ನ ನಂಬಿ ಮಂತ್ರಾಲಯಕ್ಕೆ ಹೋಗಿ ಸೇವೆ ಮಾಡಿದ ಪ್ರತಿಫಲ ಸಾಕಷ್ಟು ಜನಕ್ಕೆ ಆಪ್ರೇಷನ್ ಇಲ್ದಲೇ ಹುಷಾರಾಗಿದೆ. ನಿಜಕ್ಕೂ ಎಷ್ಟೋ ಜನ ಡಾಕ್ಟರ್ಸ್ಗಳಿಗೆ ಆಶ್ಚರ್ಯವಾಗ್ಬಿಟ್ಟಿದೆ, ಯಾಕೆಂದರೆ ರಾಯರ ಚಮತ್ಕಾರನೇ ಅಂಥದ್ದು.
ಆಪ್ರೇಷನ್ ಆಗಬೇಕು ಅಂತ ಹೇಳಿರ್ತಾರೆ, ಆದರೆ ಆಪ್ರೇಷನ್ ಇಲ್ದಲೇ ಸಾಕಷ್ಟು ಜನ ಹುಷಾರಾಗಿರುವಂಥ ಉದಾಹರಣೆಗಳನ್ನು ನಾವು ಕೇಳಿರ್ತೀವಿ, ನೋಡಿರ್ತೀವಿ. ಏಕೆಂದರೆ ರಾಯರನ್ನು ನಾವು ನಂಬಿದ್ರೆ ಅವರು ಎಂದಿಗೂ ಕೈ ಬಿಡೋದಿಲ್ಲ. ಎಂಥದ್ದೇ ಒಂದು ಕಷ್ಟ ಬಂದ್ರೂ ಅವರು ಅದರಿಂದ ನಮ್ಮನ್ನು ಪಾರು ಮಾಡೇ ಮಾಡ್ತಾರೆ. ಮಂತ್ರಾಲಯಕ್ಕೆ ಹೋಗಿ ನೀವು ಸೇವೆ ಮಾಡಿ ಬನ್ನಿ, ನಿಜಕ್ಕೂ ನಿಮ್ಮ ಜೀವನ ಬದಲಾಗುತ್ತೆ. ಎಂಥದ್ದೇ ಒಂದು ಸಂಕಷ್ಟ ಇದ್ರೂ ಅದನ್ನು ರಾಯರೇ ಪರಿಹಾರ ಮಾಡ್ತಾರೆ. ಅದಕ್ಕೆ ಈ ಒಂದು ಮಹಿಮೆನ ಸಾಕ್ಷಿ ಅಂತ ಹೇಳ್ತೀನಿ. ಅಪೆಂಡಿಕ್ಸ್ ಇತ್ತು, ಆಪ್ರೇಷನ್ ಆಗಬೇಕು ಅಂತ ಹೇಳಿರ್ತಾರೆ ಡಾಕ್ಟ್ರು. ಆಪ್ರೇಷನ್ ಇಲ್ದಲೇ ಇವರು ಹೇಗೆ ಹುಷಾರು ಮಾಡಿಕೊಂಡ್ರು ರಾಯರ ಅನುಗ್ರಹದಿಂದ ಅಂತ ನೋಡಿದ್ರಿ ಅಲ್ವಾ? ಇವತ್ತು ಒಂದು ಅದ್ಭುತವಾದಂತಹ ಮಹಿಮೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮಂತ್ರಾಲಯದಲ್ಲಂತೂ ಸಾಕಷ್ಟು ಮಹಿಮೆಗಳು ನಡೀತಾನೆ ಇರುತ್ತೆ. ಆ ಒಂದು ಸನ್ನಿಧಾನಕ್ಕೆ ಹೋದರೆ ಸಾಕು, ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಎಂಥದ್ದೇ ಒಂದು ಮನೋಕಾಮನೆಗಳು ಇದ್ದರೂ ಅದನ್ನು ನಮ್ಮ ರಾಯರು ಖಂಡಿತವಾಗ್ಲೂ ಈಡೇರಿಸ್ತಾರೆ. ಭಕ್ತರನ್ನು ಉದ್ಧಾರ ಖಂಡಿತ ಮಾಡೇ ಮಾಡ್ತಾರೆ. ಯಾಕೆಂದರೆ ಅವರು ಕಲಿಯುಗದ ಕಾಮಧೇನು, ನಂಬಿದಂಥ ಭಕ್ತರನ್ನು ಎಂದಿಗೂ ಕೈ ಬಿಡೋದಿಲ್ಲ. ಹಾಗೆಯೇ ನಮಗೆ ರಾಯರಲ್ಲಿ ಅಂಥ ಒಂದು ನಂಬಿಕೆ, ಭಕ್ತಿ ಅನ್ನೋದು ಇರಲೇಬೇಕು. ಅಂಥ ಒಂದು ನಂಬಿಕೆ, ಭಕ್ತಿ ಇದ್ದರೆ ಮಾತ್ರ ರಾಯರು ನಮ್ಮನ್ನು ಕೈ ಹಿಡಿದು ನಡೆಸ್ತಾರೆ. ಹಾಗೆ ಸ್ವಪ್ನದಲ್ಲಿ ಬಂದು ಕೂಡ ಏನಾದರೂ ಒಂದು ಸೂಚನೆ ಕೊಟ್ಟೇ ಕೊಡ್ತಾರೆ. ನಾವು ಭಕ್ತಿಯಿಂದ ಸೇವೆ ಮಾಡಿದ್ರೆ ಅದಕ್ಕೆ ತಕ್ಕ ಆಶೀರ್ವಾದ ಖಂಡಿತ ಸಿಕ್ಕುತ್ತೆ. ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದ ಮಹಿಮೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಂತಹ ಮಹಿಮೆಗಳು ಏನಾದರೂ ನಿಮ್ಮ ಜೀವನದಲ್ಲೂ ಏನಾದರೂ ನಡೆದಿದ್ರೆ ಖಂಡಿತ ಅದನ್ನು ನಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.